ಭಾರತದಿಂದ ಕಳ್ಳತನ ಮಾಡಿರುವಂತಹ ಮೂರು ದುಬಾರಿ ಬೆಲೆ ಬಾಳುವ ವಸ್ತುಗಳು. ನಂಬರ್ ತ್ರೀ, ಸುಲ್ತಾನ್ ಗಂಜ್ ಬುದ್ಧ. ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಬಿಹಾರಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ರಚನೆ ಮಾಡುವಾಗ ಈ ಸ್ಟ್ಯಾಚು ಸಿಕ್ಕುತ್ತದೆ. ಈ ಸ್ಟ್ಯಾಚು ಎರಡು ಪಾಯಿಂಟ್ ಐದು ಮೀಟರ್ ಹೈಟು ಮತ್ತು ಒಂದು ಮೀಟರ್ ವೇಟ್ ಇರುತ್ತದೆ. ಈ ಸ್ಟ್ಯಾಚು ಅನ್ನು ಐನೂರು ಗ್ರಾಂ ಕಾಪರ್ ಇಂದ ಮಾಡಿರ್ತಾರೆ. ಇಂಗ್ಲಿಷರು ಈ ಸ್ಟ್ಯಾಚು ಅನ್ನು ತಗೊಂಡು ಹೋಗದೇ ಇದ್ದಿದ್ದರೆ ಭಾರತದಲ್ಲಿ ಇದೊಂದು ಅಮೂಲ್ಯವಾದ ವಸ್ತು ಆ- ಆಗಿರ್ತಿತ್ತು. ನಂಬರ್ ಟು, ಕೊಹಿನೂರು. ಗೋಲ್ಕೊಂಡದಲ್ಲಿ ಸಿಕ್ಕಿದ ಈ ಕೊಹಿನೂರು ಡೈಮಂಡ್ ಆ ಕಾಲದಲ್ಲಿ ಅತಿ ಹೆಚ್ಚು ಮತ್ತು ಅತಿ ಅಮೂಲ್ಯವಾದ ವಜ್ರವಾಗಿತ್ತು. ಈ ವಜ್ರಕ್ಕಾಗಿ ಎಷ್ಟೋ ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇಂಗ್ಲಿಷರು ಇದನ್ನು ಸಹ ತಗೊಂಡೋಗಿದ್ದಾರೆ. ಇಂದು ಇದರ ಬೆಲೆ ಎರಡ್ ಸಾವಿರದ ಐದುನೂರು ಕೋಟಿಗಿಂತ ಅಧಿಕವಾಗಿರುತ್ತದೆ. ನಂಬರ್ ಒನ್, ಮಯೂರ ಸಿಂಹಾಸನ. ಶಹಜಹಾನ್ ತಯಾರು ಮಾಡಿಸಿದ್ದ ಈ ಮಯೂರ ಸಿಂಹಾಸನದಲ್ಲಿ ಒಂದು ಸಾವಿರದ ಇನ್ನೂರು ಕೆಜಿ ಬಂಗಾರ ಮತ್ತು ಇನ್ನೂರೈವತ್ತು ಕೆಜಿ ರತ್ನಗಳಿಂದ ಮಾಡಿಸಿದ್ದನು. ಆದರೆ ಇದನ್ನು ಪೇಶ್ವರಾಜನು ಆಕ್ರಮಣ ಮಾಡಿಕೊಂಡು ಇದನ್ನು ಇರಾನ್ಗೆ ತಗೊಂಡು ಹೋಗ್ತಾನೆ.